ನನ್ನ ವಂದನೆಗಳನ್ನು ಇವತ್ತು ಸಂವಿಧಾನಕ್ಕೆ ಮತ್ತು ನಮ್ಮ ಸುಪ್ರೀಂ ಕೋರ್ಟ್ಗೆ ನನ್ನ ವಂದನೆಗಳನ್ನು ಮತ್ತೊಮ್ಮೆ ನಾನು ನಿಮ್ಮ ಮುಖಾಂತರ ಹೇಳಲಿಕ್ಕೆ ಬಯಸ್ತಾ ಇದ್ದೆ.
ದೊಡ್ಡ ಮಟ್ಟದ ಜಯ ಸಿಕ್ಕಿದೆ ಸರ್ ಮೂಡ ಪ್ರಕರಣದಲ್ಲಿ.
ದೊಡ್ಡ ಮಟ್ಟದ ಜಯ ಅನ್ನೋದಕ್ಕಿಂತ ನ್ಯಾಯಕ್ಕೆ ಸಿಕ್ಕಂಥ ಜಯ ಅಂತ ಈ ಸಂದರ್ಭದಲ್ಲಿ ಹೇಳ್ಬೇಕಾಗ್ತದೆ. ನಾನು ಮುಂಚೆಯಿಂದನೂ ನೀವೆಲ್ಲ ಕೇಳಿದಾಗೂ ನಾನು ಹೇಳಿದ್ದೆ, ನಮ್ಮ ನ್ಯಾಯಾಲಯದಲ್ಲಿ ನಮಗೆ ನ್ಯಾಯ ಸಿಕ್ಕೇ ಸಿಗ್ತದೆ. ನ್ಯಾಯಾಲಯ ಅನ್ನೋದು ನಮಗೆ ದೇವರಿಗೆ
ಹಾಸ್ಪಿಟಾಲಿಟಿ ಕ್ಷೇತ್ರದಲ್ಲಿ ಜಾಗತಿಕ ವೃತ್ತಿಯ ಕನಸು ಇದೆಯಾ? ಜಾಗತಿಕ ಅಧ್ಯಯನ ಉದ್ಯೋಗ ಅವಕಾಶಗಳೊಂದಿಗೆ ಭಾರತದ ನಂಬರ್ 1 IIHMನಲ್ಲಿ ಓದಿ. ಪ್ರವೇಶ ಆರಂಭವಾಗಿದೆ, ಈಗಲೇ ಸೇರಿ.
ಸಮ. ನಮ್ಮ ರಾಜ್ಯದ, ನಮ್ಮ ದೇಶದ ಸಂವಿಧಾನ ಇವತ್ತು ಡಾಕ್ಟರ್ ಅಂಬೇಡ್ಕರ್ ಅವರ ಸಂವಿಧಾನ ಏನು ಕೊಟ್ಟಿದ್ರು, ಆ ಸಂವಿಧಾನದ ಪ್ರಕಾರ ಯಾವುದೇ ಮೋಸ, ಕೆಟ್ಟ ಕೆಲಸಗಳಿಗೆ ಮಾನ್ಯ ಕೋರ್ಟ್ ಅಂಕುಶ ಆಗ್ತದೆ, ನ್ಯಾಯಮೂರ್ತಿಗಳು ನ್ಯಾಯವನ್ನು ಕೊಡ್ತಾರೆ ಅಂತ ನಾನು ಏನು ಅಂದ್ಕೊಂಡಿದ್ದೆ ಅದು ಇವತ್ತಾಗಿದೆ. ಆದ್ದರಿಂದ ನಾನು ಈ ಸಂವಿಧಾನಕ್ಕೆ ಮತ್ತು ನಾನು ನ್ಯಾಯಮೂರ್ತಿಗಳಿಗೆ ಯಾವತ್ತೂ ಆಭಾರಿಯಾಗಿರ್ತೇನೆ.
ಸರಿ, ವಿರೋಧ ಪಕ್ಷಗಳು ಹೋರಾಟವನ್ನ ಮಾಡಿದ್ರು, ಬೆಂಗಳೂರಿಂದ ಮೈಸೂರವರೆಗೂ ಕೂಡ ಪಾದಯಾತ್ರೆಯನ್ನ ಮಾಡಿದ್ರು. ನಿಮ್ಮ ವಿರುದ್ಧ ಸಾಕಷ್ಟು ಆರೋಪಗಳಿದ್ದು, ನೀವೆಲ್ಲ ದಾಖಲೆಗಳನ್ನೆಲ್ಲ ಹೊತ್ಕೊಂಡೋಗಿದ್ದೀರಿ, ಹೆಲಿಕಾಪ್ಟರ್ ಹೊತ್ಕೊಂಡೋಗಿದ್ದೀರಿ ಅನ್ನೋಂತೆಲ್ಲ ಆರೋಪ ಮಾಡಿ ನಿಮ್ಮ ರಾಜೀನಾಮೆಗೂ ಕೂಡ ಒತ್ತಡವನ್ನ ಹೇರಿದ್ರು. ಇಂಥ ಸಂದರ್ಭದಲ್ಲಿ ನೀವೇನ್ ಹೇಳಕ್ ಬಯಸ್ತೀರಿ ಸರ್?
ನೋಡಿ, ಸುಪ್ರೀಂ ಕೋರ್ಟ್ ಚೀಫ್ ಜಸ್ಟಿಸ್ ಅವರ ನ್ಯಾಯಾಲಯ, ತ್ರಿಸದಸ್ಯ ಪೀಠ, ದ್ವಿಸದಸ್ಯ ಪೀಠ, ಇಬ್ಬರು ದ್ವಿಸದಸ್ಯ ಪೀಠ ಇವರು ತೀರ್ಪನ್ನು ಕೊಟ್ಟ ಮೇಲೆ ಇನ್ಯಾವ ದಾಖಲೆ, ಇನ್ನು BJPಯವರು JDS ಅವರು ಏನು ನಾಟಕ ಮಾಡಿದ್ರು, ಏನು ನಮ್ಮ ಮೇಲೆ ಆಪಾದನೆ ಮಾಡಿದ್ರು, ಅವೆಲ್ಲ ಸುಳ್ಳು ಅಂತಾಗಿದೆ. ಅವ್ರಿಗೆ ತಕ್ಕ ಪಾಠವನ್ನು ಇವತ್ತು ಮಾನ್ಯ ನ್ಯಾಯಾಲಯ ಕೊಟ್ಟಿದೆ. ಇವಾಗಲಾದ್ರೂ BJPಯವರು ಮತ್ತು ಈ JDS ಅವರು ಈ ಕ್ಷುಲ್ಲಕ ರಾಜಕಾರಣ, ಈ ಥರ ಕ್ಲಾಸ್ ರಾಜಕಾರಣ ಮಾಡೋದು ಬಿಟ್ಟು ಜನಗಳ ಹತ್ರ ಹೋಗ್ಬೇಕು. ನ್ಯಾಯಾಲಯ ಯಾವತ್ತೂ ನಾವು ದೇವ್ರ ಸಮ ನಮಗೆ ಇರುವಂಥದ್ದು. ಅಂತಹ ಘನ ನ್ಯಾಯಾಲಯ ಇವತ್ತು ಹೇಳಿದೆ. ಆದ್ದರಿಂದ ಇನ್ನು ಮುಂದೆ ಆದ್ರೂ ಈ BJPಯವರು, ಈ JDS ಅವರು ಈ ಕ್ಷುಲ್ಲಕ ರಾಜಕಾರಣವನ್ನು ಬಿಡಬೇಕು. ಆ ದೇವರು ಅವರಿಗೆ ಸದ್ಬುದ್ಧಿಯನ್ನು ಕೊಡಲಿ ಅಂತ ನಾನು ಕೇಳ್ಕೊತಾ ಇದ್ದೀನಿ.